Social ಮೀಡಿಯಾದ ಕಾಂಟ್ರವರ್ಸಿ ಕ್ವೀನ್ ಈಗ ಮತ್ತೆ ಸುದ್ದಿಲಿದ್ದಾರೆ. ಪ್ರತಿ ಬಾರಿ ವಿವಾದಗಳಿಂದಲೇ ಸುದ್ದಿಲಿರೋ Sonu gowda ಈಗೇನು ಎಡವಟ್ ಮಾಡ್ಕೊಂಡಿದ್ದಾರೆ ಅಂತ ಯೋಚಿಸ್ತಿದ್ದೀರಾ? ಸಮಾಧಾನಕರ ವಿಷಯ ಏನು ಅಂದ್ರೆ, ಈ ಬಾರಿ ಈ ರೀಲ್ಸ್ ರಾಣಿ ತಮ್ಮ ಮ್ಯಾರೇಜ್ ನ್ಯೂಸನ್ನ ಕೊಟ್ಟು ಅಭಿಮಾನಿಗಳ ದಿಲ್ ಖುಷ್ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಬೇಕು ಅಂತ ಇನ್ಫ್ಲೂಯೆನ್ಸರ್ ಮಾಡೋ ಕಸರತ್ತುಗಳು ಒಂದೆರಡಲ್ಲ, ಹಗಲು ರಾತ್ರಿ ಅನ್ನದೇ ಕಂಟೆಂಟ್ ಹುಡುಕ್ತಾನೆ ಇರ್ತಾರೆ. ಅದೊಂದು ಸವಾಲಿನ ಕೆಲಸ. ಅದೃಷ್ಟ ಚೆನ್ನಾಗಿದ್ರೆ ಇದೇ ಸೋಷಿಯಲ್ ಮೀಡಿಯಾದಿಂದಲೇ ಲಕ್ಷ ಲಕ್ಷ ಹಣ ಕೂಡ ಮಾಡ್ಕೊಂಡ್ಬಿಡ್ತಾರೆ. ಏನೇ ಇದ್ರೂ ಜನ ಕಂಟೆಂಟ್ ನೋಡಿ ಇಷ್ಟಪಡಬೇಕು ಅಷ್ಟೇ. Sonu gowda ಕೂಡ ಅದೇ ನೇಮ್ ಫೇಮ್ ಆಸೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಅಕೌಂಟ್ ಓಪನ್ ಮಾಡಿದವರು. ತಮ್ಮದೇ ಆದ ಚಾನೆಲ್ನಲ್ಲಿ ದೈನಂದಿನ ಜೀವನದ ವಿಚಾರಗಳನ್ನ ಯೂಟ್ಯೂಬ್ ಬ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತಿರ್ತಾರೆ. ವಾರದಲ್ಲಿ ಏನಿಲ್ಲ ಅಂದ್ರೂ 2-3 ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಾನೆ ಇರ್ತಾರೆ. ಜನ ಕೂಡ ಇವರ ವಿಡಿಯೋ ನೋಡಿ ಎಂಜಾಯ್ ಮಾಡ್ತಿರ್ತಾರೆ. ಇವರು ಅಪ್ಲೋಡ್ ಮಾಡಿರೋ ಹೆಚ್ಚು ವಿಡಿಯೋಗಳು ಪ್ರವಾಸಕ್ಕೆ ಹೋಗಿರೋದೇ ಆಗಿರ್ತವೆ. ಇದೇ Sonu ಶ್ರೀನಿವಾಸ್ ಗೌಡ ತಮ್ಮ ವ್ಲಾಗ್ಗಿಂತ ಹೆಚ್ಚು ಫೇಮಸ್ ಆಗಿದ್ದು ಇವರ ಖಾಸಗಿ ವಿಡಿಯೋ ಒಂದು ಲೀಕ್ ಆಗಿದ್ದಾಗ. ಕೆಲವು ದಿನಗಳ ಮಟ್ಟಿಗೆ Sonu gowda ಅನುಭವಿಸಬಾರದ ಮಾನಸಿಕ ಹಿಂಸೆಯನ್ನ ಅನುಭವಿಸಿದ್ರು. ಹಾಗಂತ ಸುಮ್ಮನೆ ಮನೆಯಲ್ಲಿ ಕೂತಿರ್ಲಿಲ್ಲ. ಅದೇ ವರ್ಷ ಆಕೆಗೆ ಬಿಗ್ ಬಾಸ್ ಮನೆಯಿಂದ ಕರೆ ಬಂದಿತ್ತು. OTTಯಲ್ಲಿ ಪ್ರಸಾರ ಆಗೋ ಬಿಗ್ ಬಾಸ್ನಲ್ಲಿ ಪಾಲ್ಗೊಳ್ಳೋದಕ್ಕೆ ಆಫರ್ ಕೊಟ್ಟಿದ್ರು. ಸಿಕ್ಕ ಅವಕಾಶದಿಂದ ಜನರ ಗಮನ ಸೆಳೆದಿದ್ರು. ಅದರ ನಂತರ ಅನೇಕ ವಿಚಾರಗಳಿಗೆ ಆಗಾಗ ಸುದ್ದಿಯಾಗ್ತಾನೆ ಇದ್ರು. ಕೆಲವೇ ದಿನಗಳ ಹಿಂದಷ್ಟೇ ಮಗುವೊಂದನ್ನ ದತ್ತು ಪಡೆದುಕೊಂಡ ವಿಚಾರಕ್ಕೆ ದೊಡ್ಡ ವಿವಾದವೇ ಸೃಷ್ಟಿಯಾಗಿತ್ತು. ಪೊಲೀಸ್ ಕೇಸ್ ದಾಖಲಾಗಿ ಆಕೆ ಬಂಧನವಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ 11 ದಿನಗಳ ಕಾಲ ವಿಚಾರಣಾಧೀನ ಕೈದಿಯಾಗಿ ಇರುವಂತಾಗಿತ್ತು. ಬಳಿಕ ಜಾಮೀನು ಪಡೆದು ಹೊರಬಂದಿದ್ರು. ಕಾನೂನು ಬಾಹಿರವಾಗಿ ಮಗುವನ್ನ ದತ್ತು ಪಡೆಯಲು ಮುಂದಾಗಿದ್ದೇ Sonu ಶ್ರೀನಿವಾಸ್ ಗೌಡಗೆ ಮುಳುವಾಗಿತ್ತು. ಇನ್ನು Sonu ಶ್ರೀನಿವಾಸ್ ಗೌಡ ಪೋಸ್ಟ್ಗಳು ಟ್ರೋಲ್ಗಳಿಗೆ ಆಹಾರವಾಗ್ತಲೇ ಇರುತ್ತವೆ. ಆದರೆ ಅದಕ್ಕೆಲ್ಲ ಆಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ತಮ್ಮ ಪಾಡಿಗೆ ತಾವಿದ್ದು ಲೈಫ್ ಎಂಜಾಯ್ ಮಾಡ್ತಾ ತಮ್ಮ ವ್ಲಾಗ್ಗಳಲ್ಲಿ ವಿಡಿಯೋ ಹಂಚ್ಕೊಳ್ತಾನೆ ಇರ್ತಾರೆ. ಇತ್ತೀಚೆಗೆ ತಮ್ಮ ಸಾಕು ನಾಯಿಗಳಿಗಾಗಿ ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಮಾಡಿರೋ ವ್ಲಾಗ್ ವಿಡಿಯೋವೊಂದನ್ನ Sonu ಪೋಸ್ಟ್ ಮಾಡಿದ್ದಾರೆ. ಇದರಲ್ಲಿ ತಮ್ಮ ಮದುವೆ ಬಗ್ಗೆನೂ ಮಾತನಾಡಿದ್ದಾರೆ. ಸ್ನೇಹಿತರೆ, ಸದ್ಯದಲ್ಲೇ ನನ್ನ ಮದುವೆ ಅನೌನ್ಸ್ ಮಾಡ್ತೀನಿ. ಎಲ್ಲರ ಮದುವೆ ನೋಡಿ ನನಗೂ ಮದುವೆ ಆಗ್ಬೇಕು ಅನ್ಸ್ಬಿಟ್ಟಿದೆ. ಹುಡುಗ ಯಾರು ಏನು ಅನ್ನೋ ಡೀಟೇಲ್ಸ್ ಬೇಕಾದ್ರೆ ಕಾಮೆಂಟ್ ಮಾಡಿ ಅಂತ Sonu ಹೇಳಿದ್ದಾರೆ. Sonu ವಿಡಿಯೋಗೆ ಸಾಕಷ್ಟು ಜನ ಕಾಮೆಂಟ್ ಮಾಡಿದ್ದಾರೆ. ನಿಮ್ಮ ಮದುವೆ ಫಿಕ್ಸ್ ಆಯ್ತಾ, ಯಾವಾಗ ಮದುವೆ, ಹುಡುಗ ಯಾರು ಅಂತೆಲ್ಲ ಕೇಳಿದ್ದಾರೆ. ಒಟ್ಟಾರೆ Sonu ತಮಾಷೆಗೆ ಹೇಳಿದ್ರೋ ನಿಜವಾಗಿಯೂ ಮದುವೆ ಫಿಕ್ಸ್ ಆಗಿದೆಯೋ ಅನ್ನೋ ಗೊಂದಲ ಅಭಿಮಾನಿಗಳಲ್ಲಿದೆ. ಇನ್ಸ್ಟಾಗ್ರಾಂನಲ್ಲಿ Sonu gowda ಅವರಿಗೆ ಲಕ್ಷ ಲಕ್ಷ ಫಾಲೋವರ್ಸ್ ಇದ್ದಾರೆ. ಜೊತೆಗೆ ಯೂಟ್ಯೂಬ್ ಚಾನೆಲ್ ಸಹ ಆರಂಭಿಸಿ ವಿಡಿಯೋಗಳನ್ನ ಹಂಚಿಕೊಳ್ತಿದ್ದಾರೆ. ಇದರ ಜೊತೆಗೇನೆ ಕೆಲವು ಆಲ್ಬಮ್ ಹಾಗೂ ಜಾಹೀರಾತುಗಳಲ್ಲಿ ಕೂಡ Sonu gowda ಮಿಂಚಿದ್ದಾರೆ. ಶಾರ್ಟ್ ಫಿಲ್ಮ್ಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಒಂದೆರಡು ಸಿನಿಮಾಗಳಲ್ಲಿ ನಟಿಸೋದಾಗಿ ಸುದ್ದಿಯಾಗಿತ್ತು.
ಹಿಂದೆ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದ Sonu, ತಿಂಗಳಿಗೆ social media ದಿಂದ 50,000 ದುಡಿಯಬಹುದು ಅಂದಿದ್ರು. ಇನ್ನು ನೆಗೆಟಿವ್ ಕಾಮೆಂಟ್ಸ್ ಬಗ್ಗೆ ಹೆಚ್ಚು ತಲೆಕೆಡಿಸ್ಕೊಳ್ಳಲ್ಲ, ಫ್ಯಾಮಿಲಿ ಬಗ್ಗೆ ಮಾತನಾಡಿದ್ರೆ ನೋವಾಗುತ್ತೆ ಅಂದಿದ್ರು. ಈಗ sonu gowda ಮತ್ತೆ ಸುದ್ದಿಲಿದ್ದಾರೆ. ಈ ಬಾರಿ ಮ್ಯಾರೇಜ್ ನ್ಯೂಸ್ನಿಂದ ಸುದ್ದಿಯಲ್ಲಿದ್ದಾರೆ ಅನ್ನೋದೇನೋ ನಿಜ. ಆದ್ರೆ ಈ ವಿಷಯದಲ್ಲಿ ಎಷ್ಟು ಸತ್ಯಾಂಶ ಇದೆ ಅಥವಾ ಇದು ಕೂಡ ಒಂದು ಗಿಮಿಕ್ಕಾ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.